ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನಮ್ಮ ಜೊತೆಗೆ ಕನ್ನಡ ಚಿತ್ರರಂಗ ಕಂಡಂತಹ ಅತಿ ಶ್ರೇಷ್ಠ ನಟ ಸುಧೀರ್ ಅವರ ಪತ್ನಿ malathi sudheer ಅವರು ಇದ್ದಾರೆ. ಸೊ ಹೊಸ ಒಂದು ಧಾರಾವಾಹಿ ಮೂಲಕ ಜನರನ್ನ ರಂಜಿಸಲಿಕ್ಕೆ ಅವರು ಸಜ್ಜಾಗಿದ್ದಾರೆ. ಈ ಒಂದು ಧಾರಾವಾಹಿಯ ಹೆಸರು vasudhaiva kutumba ಅಂತ. ಈ ಒಂದು ಧಾರಾವಾಹಿ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದೆ. ಅವರನ್ನು ಮಾತಾಡಿಸ್ತಾ ಹೋಗೋಣ, ಈ ಒಂದು ಧಾರಾವಾಹಿ ಬಗ್ಗೆ ಕೇಳ್ತಾ ಹೋಗೋಣ ಬನ್ನಿ. Malathi ma'am, last time actually ಒಂದು ಬೇರೆ ಒಂದು ಧಾರಾವಾಹಿ ಬಗ್ಗೆ ಮಾತಾಡಲಿಕ್ಕೆ ಆ ಒಂದು ಪ್ರೆಸ್ ಮೀಟಲ್ಲಿ ನಿಮ್ಮನ್ನು ಭೇಟಿಯಾಗಿದೆ. ಈಗ ಮತ್ತೆ ಇನ್ನೊಂದು ಧಾರಾವಾಹಿಯಲ್ಲಿ ಕಾಣಿಸ್ಕೊಳ್ತಿದ್ದೀರಾ, ಬಟ್ ಇದು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ. ಸೊ vasudhaiva kutumba ಧಾರಾವಾಹಿಯಲ್ಲಿ ನೀವು ಹೀರೋಯಿನ್ನ ಅಜ್ಜಿ ಪಾತ್ರದಲ್ಲಿ, ಅಂದರೆ ಅವಿನಾಶ್ ಅವರ ಅಜ್ಜಿ ಪಾತ್ರ, ಅಂದರೆ ಅಮ್ಮನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಸೊ ಹೇಗಿದೆ ಈ ಒಂದು ಧಾರಾವಾಹಿ, ನಿಮ್ಮ ಪಾತ್ರ ಹೇಗಿರುತ್ತೆ?
ಏನು ಇದು ಕುಟುಂಬದ ಸೀರಿಯಲ್ಲು. ಮಗ, ಸೊಸೆ, ಮೊಮ್ಮಕ್ಕಳು ಇರುವಂಥ ಕುಟುಂಬ. ಆ ಆ ಕುಟುಂಬಕ್ಕೆ ಒಂದು ಅಜ್ಜಿಯ ಮಹತ್ವ ಏನಿರುತ್ತೆ ಅನ್ನೋದು ಇದರಲ್ಲಿ ತೋರಿಸಿದ್ದಾರೆ ಡೈರೆಕ್ಟ್ರು ತುಂಬ ಚೆನ್ನಾಗಿ. ಸೊ ಆ ಕ್ಯಾರೆಕ್ಟರ್ ನಾನು ನಿಭಾಯಿಸ್ತಾ ಇದ್ದೇನೆ. ಸೊ ನನಗೆ ಖುಷಿಯಾಗಿದೆ. ಎಂದರೆ ಒಂದು ದೊಡ್ಡ ಜವಾಬ್ದಾರಿ ಇರುವಂಥ ಒಂದು ಅಜ್ಜಿ ಕ್ಯಾರೆಕ್ಟ್ರ್ ಅಂತಂದರೆ ಮನೆಯಲ್ಲಿ ಹಿರಿತನ ಅಂತಾರೆ, ಆ ಹಿರಿತನದ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಸೊ ನಾನು ಅವರಿಗೆ ಧನ್ಯವಾದ ಹೇಳ್ತೀನಿ ಅಷ್ಟೆ.
ಕರೆಕ್ಟ್. ಅಮ್ಮ, ಕುಟುಂಬ ಅಂತ ಹೇಳಿದ್ರಿ, ಆ್ಯಕ್ಚುಲಿ ಮಕ್ಕಳು ಅಂತ ಹೇಳಿದ್ರಿ. ಸೊ ಇವಾಗ ನಿಮ್ಮಲ್ಲೂ ಕೂಡ ಇವಾಗ ಸೊಸೆ ಬಂದಿದ್ದಾರೆ. ಆ್ಯಕ್ಚುಲಿ ನಿಮ್ಮ ಮನೆಯಲ್ಲಿ ಒಂದು ವರ್ಷ ಆಯಿತು ಆಲ್ಮೋಸ್ಟ್ ಮದುವೆ ಆಗಿ. ಸೊ ನಿಮ್ಮ ಮತ್ತು ಸೊಸೆ ನಡುವಿನ ಬಾಂಧವ್ಯ ಯಾವ ರೀತಿ ಇದೆ? ಸೋನಲ್ ಅವರು ಯಾವ ರೀತಿ ನಿಮ್ಮನ್ನು ನೋಡ್ಕೊಳ್ತಾ ಇದ್ದಾರೆ, ಹೇಗೆ ಅಂತ?
ಸೊಸೆ ಅನ್ನೋದಕ್ಕಿಂತ ಮಗಳು. ನಮಗೆ ಹೆಣ್ಣು ಮಕ್ಕಳಿಲ್ಲ. ಸೊ ಅವಳು ನನ್ನ ಮಗಳನ್ನು ಆಸೆ ತೀರಿಸಿದ್ದಾಳೆ. ಅವರು ತಾಯಿಗೆ ಗಂಡು ಮಕ್ಕಳಿಲ್ಲ. ಸೊ ತರುಣು ಅವ್ರ ತಾಯಿಗೆ ತೀರಿಸಿದ. ಸೊ ಹಾಗೆ ಆ ಬಾಂಡಿಂಗ್ ಇರೋದ್ರಿಂದ ನಮಗೆ ಸೊಸೆ ಏನಪ್ಪ ಏನೋ ಅಂತ ಅನ್ನೋದು ಇಲ್ಲ, ಅವರಿಗೆ ನಮ್ಮ ಅಳಿಯ ಹೇಗೆ ಏನೋ ಅಂಥದ್ದು ಇಲ್ಲ. We are very happy.
Sonal ಅವರು ಮೊನ್ನೆ ಸಿಕ್ಕಿದಾಗ ಗಣಪತಿ ಹಬ್ಬದ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇದ್ರು, ನಮ್ಮ ಮನೇಲಿ ನಾನು ಮತ್ತು ಅತ್ತೆನೇ ಜಾಸ್ತಿ ನಾವಿಬ್ಬರೇ ಮಾತಾಡ್ಕೊಳ್ಳೋದು, ಸುಧೀರ್ ಅವರು ಸೈಲೆಂಟ್ ಅಂತ.
ಹೌದು ಹೌದು ಹೌದು.
ಸೊ ಏನೆಲ್ಲ ಮಾತುಕತೆ ಆಗ್ತಿರುತ್ತೆ, ಯಾಕೆ ಸುಧೀರ್ ಅವರು ಸೈಲೆಂಟ್ ಆಗಿರ್ತಾರೆ ನಿಮ್ಮಿಬ್ಬರು ನೋಡ್ಕೊಂಡು ಅಂತ?
ತರುಣು ಯಾವಾಗಲೂ ಮಾತಾಡಲ್ಲ, ಸುಧೀರ್ ಅವರು ಹಾಗೆ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಇವಾಗ ನಂದಕಿಶೋರನು ಜಾಸ್ತಿ ಮಾತಾಡಲ್ಲ. ತರುಣ್ ಅಂತೂ ಎರಡೇ, ಅಮ್ಮ ಅಡುಗೆ ಆಗಿದೆಯಾ, ಅಮ್ಮ ಊಟ ಬಡಿಸ್ತೀರಾ, ಇವೆರಡು ಮಾತು ಬಿಟ್ಟು ಏನೂ ಮಾತಾಡೋದೇ ಇಲ್ಲ. ಇನ್ನು ಶೂಟಿಂಗ್ದು, ಅವಳದು ಶೂಟಿಂಗ್ದು, ಆಮೇಲೆ ಈವೆಂಟ್ ಪ್ರೋಗ್ರಾಮ್ಗೆ ಹೋಗಿರ್ತಾಳೆ, ಏನು ಕಾಸ್ಟ್ಯೂಮ್ ಕೊಟ್ಟರು, ಹೀಗೆ ಕಾಸ್ಟ್ಯೂಮ್ ಕೊಟ್ಟಿದ್ರು, ಹೀಗೆ ನಾನು ಗೆಟಪ್ ಆಗಿದ್ದೆ, ಅವಳ ಜೊತೇಲಿ ಹೇರ್ ಡ್ರೆಸ್ಸರು, ಮೇಕಪ್ ಮ್ಯಾನು, ಕಾಸ್ಟ್ಯೂಮರು ಎಲ್ಲ ಹೋಗಿರ್ತಾರಲ್ಲ. ಸೊ ನಾನು ಖುಷಿ ಕೇಳೋದಕ್ಕೆ. ಅವಳು ನಮ್ಮ ಸೀರಿಯಲ್ ಬಗ್ಗೆ, ಅಮ್ಮ ಏನು ಗೆಟಪ್ ಇತ್ತು, ಏನು ಅಜ್ಜಿ ಪಾರ್ಟಿ, ಏನು ಗೆಟಪ್, ಹೌದಾ, ಇಷ್ಟು ದೊಡ್ಡ ಡೈಲಾಗ್ ಎಷ್ಟು ಟೇಕ್ ಮಾಡೋದು, ಏನಿಲ್ಲ ಒಂದೇ ಟೇಕು ಒಂದೇ ಡೈಲಾಗ್ ಠೈ ಅಂತ. ಹೌದು, ನೀವೆಲ್ಲ ಹಳೆ ಕಲಾವಿದರು, ಹಂಗೆಲ್ಲ ಖುಷಿ ಪಡ್ತಾಳೆ.
ಅಮ್ಮ, tharun sudhir ನಿರ್ಮಾಣದ ಒಂದು ಸಿನಿಮಾ ಏಳುಮಲೆ ಸಿನಿಮಾ ತುಂಬ ಒಳ್ಳೆ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಪಡ್ಕೊಳ್ತಾ ಇದೆ ಜನಗಳಿಂದ.
ಏಳುಮಲೆ.
ಸೊ ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಆ ಒಂದು ಪ್ರತಿಕ್ರಿಯೆಗಳನ್ನು ನೋಡಿ? tharun sudhir ಅವರು ನಿಮ್ಮ ಹತ್ರ ಏನು ಮಾತಾಡಿದ್ದಾರೆ ಅಂತ?
ಏನಿಲ್ಲ, ನನ್ನ ಹತ್ರ ಏನೂ ಮಾತಾಡಲ್ಲ. ಆ ಪಿಕ್ಚರ್ ಬಿಟ್ಟಾದಮೇಲೆ ಅಮ್ಮ ಪಿಕ್ಚರ್ ಇವರು ಯಾರು ಡಾಲಿ ಧನಂಜಯ್ ಬಂದಿದ್ದ ನಿನ್ನೆ ಸಾಯಂಕಾಲ.
ಹೌದು.
ಅಮ್ಮ ಪಿಕ್ಚರ್ ಹೇಗಿದೆ ಅಂದ. ತುಂಬ ಚೆನ್ನಾಗಿದೆಯಪ್ಪ, ಈಗಿನ ಯಂಗ್ ಸ್ಟಾರ್ಸು ಲವ್ ಮಾಡೋ ದುಗುಡದಲ್ಲಿರ್ತಾರಲ್ಲ, ಅವರಿಗೆ ಇದು ರೀಚ್ ಆಗುತ್ತೆ. ಒಂದು ಹುಡುಗಿ ನಾನು ಇಷ್ಟು ಪ್ರೀತಿ ಮಾಡ್ತಾ ಇದ್ದೇನೆ, ಅವಳು ಸಿಕ್ಕಿಲ್ಲ ಅಂದರೆ ಹೇಗೆ ಅನ್ನೋ ಆ ದುಗುಡ ಇರುತ್ತಲ್ಲ, ಅದು ಅವರಿಗೆ ರೀಚ್ ಆಗುತ್ತೆ ತುಂಬ ಚೆನ್ನಾಗಿ ಅಂತ ಹೇಳಿದೆ.